ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ್ ಪಟ್ಟಣದ ಶ್ರೀ ಸಿದ್ದಶ್ರೀ ಸೌಹಾರ್ದ ಸಹಕಾರಿ ಸಂಘದ ಸಭಾಭವನದಲ್ಲಿ ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಎರಡರಂದು ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮುಕ್ತಿಮಠದಲ್ಲಿ ನಡೆಯಲಿರುವ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜರುಗಿತು. ಈ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ವಹಿಸಿಕೊಂಡಿದ್ದರು. ನಂತರ ರಾಯಬಾಗ್ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಬಂದಂತಹ ಜನರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಅಚ್ಚುಕಟ್ಟು ಕಾರ್ಯನಿರ್ವಹಣೆ ಮಾಡಲು ಎಲ್ಲ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಅವರ ಸಮ್ಮುಖದಲ್ಲಿ ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಆಡಳಿತ ಅಧಿಕಾರಿಗಳು, ಪುರಸಭೆಯ ಎಲ್ಲ ಸದಸ್ಯರು, ಪಟ್ಟಣದ ಗಣ್ಯಮಾನ್ಯರು ಹಾಗೂ ಮಠದ ಎಲ್ಲ ಸದ್ಭಕ್ತರು ಮಂಡಳಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, U K first news, Raibag.
ಒಂದು ಜನ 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 ದಟ್ಟಿ ನೋಡಿ ಬಿಡ್ತೀನಿ ಸರ್. ಗಾಡಿ ಹೆಂಗೆ ತುಂಬ್ತಾವ ಬಿಡ್ತೀನಿ.
ಆಯ್ತು.
ಮಾಲಿಂಗ್ಪುರದಿಂದನೂ ಅತಿ ಹೆಚ್ಚಾಗ್ಬೇಕು.
ಮಾಡ್ತೀನಿ. ಮಾಲಿಂಗ್ಪುರ ಮತ್ತು ಹಾರೂಗೇರಿಯಿಂದ ಹೆಚ್ಚಾಗ್ತದೆ ಸರ್. ಬಂದು ಜನ ಅಲ್ಲಿ ಬೇರೆ ಬಸ್ ಕುಂತು ಅಂದ್ರೆ ಅಲ್ಲೇ ಇಳಿತಾರೆ ಸರ್. ಈ ಕಡೆ ಬರ್ತಾರೆ, ಅದ್ರ ವ್ಯವಸ್ಥೆ ಮಾಡ್ತೀನಿ.
ಮೂಡಲಗಿ, ಮಾಲಿಂಗ್ಪುರ್, ಅಥಣಿ, ಹಾರುಗೇರಿ,
ಗೋಕಾಕ್ ಸರ್, ಗೋಕಾಕ್ ಸರ್.
ಗೋಕಾಕ್.
ಆಮೇಲೆ ಮುಧೋಳ, ಜಮಖಂಡಿ ಸರ್, ಇಲ್ಲಿಂದ ಬರ್ತಾರೆ ಸರ್. ಯಾಕಂದ್ರೆ ಆ ಕಡೆ ಜಿಡಗಾಲಿಂದ, ಆಮೇಲೆ ಆ ಕಡೆ ಇಂಡಿ, ಸಿಂದಗಿ ಕಡೆಯಿಂದ ಜನ ಬರ್ತಾರೆ.
ಈ ಚೀಫ್ ಆಫೀಸರ್, ನೀರು ಟ್ಯಾಂಕ್ ಎಷ್ಟು ವ್ಯವಸ್ಥೆ ಮಾಡ್ತಾರೆ? ಕುಡಿಯೋ ನೀರಿನ ಟ್ಯಾಂಕ್.
ನೀರಿಂದ ಈಗ ನಮ್ಮ ಕಡೆ ಸರ್ ನಾಲ್ಕು ಅದಾವೆ ಸರ್.
ನಾಲ್ಕು.
ಸರೌಂಡಿಂಗ್ ಮುನ್ಸಿಪಾಲಿಟಿ ಒಂದು ಆರು ಎಂಟು.
ಟೋಟಲ್ ಎಷ್ಟು?
ಅಂದರೆ ರೈತರಲ್ಲಿ ಆ, ಒಂದು ಏನಂದರೆ ಒಂದು ವಿಶ್ವ ದಾಖಲೆ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಮಾಡಿರುವಂಥ ಹಿನ್ನೆಲೆಯಲ್ಲಿ ಒಂದು ಅವರದೇ ಆದಂಥ ಆ, ಒಂದು ದಾಖಲೆಯನ್ನು ಬೇಕು ಅನ್ನೋ ಕಾರಣಕ್ಕಾಗಿ ಆ, ಕೆಲವೊಂದು ಜನ ರೈತರ ದಾಖಲೆಗಳನ್ನು ಪಡೆದುಕೊಳ್ತಕ್ಕಂಥದ್ದು. ಆದರೆ ದಾಖಲೆ ಪಡೆದುಕೊಂಡಿರ್ತಕ್ಕಂಥವ್ರಿಗೆ ಅಷ್ಟೇ ಗೌರವ ಮಾಡೋದಕ್ಕಿಂತನೂ ಈ ಪುಣ್ಯ ಭೂಮಿಯಲ್ಲಿ ಯಾರೇ ರೈತರು ಯಾವುದೇ ಮೂಲೆಯಲ್ಲಿ ಬಂದು ನಿಂತರೂ ಕೂಡ ಅವರೆಲ್ಲರಿಗೂ ಗೌರವವನ್ನು ಶ್ರೀಮಠ ಸಮರ್ಪಣೆ ಮಾಡ್ತದೆ.